ಇವತ್ತಿನ ಪತ್ರಿಕಾಗೋಷ್ಠಿಯ ಕರೆದ ಹಿನ್ನೆಲೆ, ಇತ್ತೀಚೆಗೆ ಏನು ಭದ್ರಾ ಡ್ಯಾಮ್ನಲ್ಲಿ ಕೆಳಭಾಗದಲ್ಲಿ ಹೊಸದಾಗಿ ಪೈಪುಗಳನ್ನು ಅಳವಡಿಸಿ ತರೀಕೆರೆ, ಚಿಕ್ಕಮಗಳೂರು, ಚಿತ್ರದುರ್ಗ ಇತರೆ ಭಾಗಗಳಿಗೆ, ಚಿಕ್ಕಮಗಳೂರು ಮತ್ತು ಚಿತ್ರದುರ್ಗ ಜಿಲ್ಲೆಗಳಿಗೆ ನೀರನ್ನು ಕೊಂಡೊಯ್ಯುವ ಕಾಮಗಾರಿ ಭರದಿಂದ ಪ್ರಾರಂಭ ಆಗಿತ್ತು. ಈ ಕಾಮಗಾರಿ ಏಕಾಏಕಿ ಪ್ರಾರಂಭ ಮಾಡಿದರು. ರೈತ ಸಂಘಟನೆಗಳು ಇದನ್ನು ಗಮನಿಸಿ ಪ್ರತಿಭಟನೆ ಪ್ರಾರಂಭ ಮಾಡಿದರು. KT Chandrashekhar ನೇತೃತ್ವದಲ್ಲಿ, ಶಿವಮೊಗ್ಗ ರೈತ ನಾಯಕರ ನೇತೃತ್ವದಲ್ಲಿ. ತದನಂತರದಲ್ಲಿ ಇದು ಮೂಲ ಹೋರಾಟ ರೈತ ಸಂಘಟನೆಗಳಿಂದ ಪ್ರಾರಂಭ ಆಗಿದ್ದು, ಏಕಾಏಕಿ ಪ್ರಾರಂಭ ಮಾಡಿದರು ಕಾಮಗಾರಿನ. ಈ ಭದ್ರಾ ಅಚ್ಚುಕಟ್ಟು ಡ್ಯಾಮು ನಿರ್ಮಾಣ ಮಾಡಿದ್ದು ಶಿವಮೊಗ್ಗ, ದಾವಣಗೆರೆ, ಕೊನೆಯ ಬಳ್ಳಾರಿಯ ಅಂಚಿನಲ್ಲಿರ್ತಕ್ಕಂಥ ಹರಪನಹಳ್ಳಿ ರೈತರಿಗೋಸ್ಕರ ಮಾಡಿದ್ದಿದು, ನಿರ್ಮಾಣ ಮಾಡಿದ್ದು. ನಮ್ಮ ಜಿಲ್ಲೆ ಸುಮಾರು 2 ಲಕ್ಷ ಎಕರೆ ನೀರು ಉಣಿಸ್ತಾ ಇತ್ತು ಈ ಭದ್ರಾ ಅಚ್ಚುಕಟ್ಟಿನ ವ್ಯಾಪ್ತಿನಲ್ಲಿ ನಾವಿದ್ದೀವಿ. ಏಕಾಏಕಿ ಪ್ರಾರಂಭ ಯಾಕೆ ಈಗ ಮಾಡಿದ್ರು ಅನ್ನೋದು ಪ್ರಶ್ನೆ. ಈಗಾಗಲೇ BJPಯವರು ಶಿವಮೊಗ್ಗದಲ್ಲಿ ಪ್ರತಿಭಟನೆ ಮಾಡಿದರು, ದಾವಣಗೆರೆಯಲ್ಲಿ 2 ಗುಂಪುಗಳಾಗಿ ಪ್ರತಿಭಟನೆ ಮಾಡಿದರು ನಾಯಕರುಗಳು. ವೀರಾವೇಶದ ಪ್ರತಿಭಟನೆ. ಕಾಂಗ್ರೆಸ್ನವರು ನಿನ್ನೆ ನಮ್ಮ ತಾಲೂಕಿನಲ್ಲಿ ಪ್ರತಿಭಟನೆ ಯಾರಿಗಾಗಿ ಮಾಡಿದರು? ರೈತರಿಗಾಗಿ ಮಾಡಿದರೆ ಮಲೆಬೆನ್ನೂರಿನಲ್ಲಿ ಏನು BJPಯವರ ವಿರುದ್ಧವಾಗಿ ಮಾಡಿದರೆ? ಇದು ಕಾಂಗ್ರೆಸ್ನವರು ದಾವಣಗೆರೆಯಲ್ಲಿ ಮತ್ತು ಇಲ್ಲಿ ಪ್ರತಿಭಟನೆ ಮಾಡಿದ್ದು ರೈತರ ಒಳಿತಿಗಲ್ಲ ಅದು ಮಾಡಿದ್ದು. ಈ ಸರ್ಕಾರದ ಭ್ರಷ್ಟಾಚಾರವನ್ನು ಮುಚ್ಚಿ ಹಾಕಲಿಕ್ಕೆ, ಜನರ ದಿಕ್ಕನ್ನು ತಪ್ಪಿಸ್ಲಿಕ್ಕೆ ಮಾಡಿದ್ರಿ ಅಂತ ಹೇಳ್ಬೇಕಾಗ್ತದೆ. ಆಯ್ತಪ್ಪ, ಅಯ್ಯೋ ಇದು ಯಡಿಯೂರಪ್ಪನವರ ಸರ್ಕಾರದಲ್ಲಿ ಆಗಿದೆ, ಇದು ಆದೇಶ ಆಗಿದೆ, ಇದ್ರ ಮೇಲೆ ಕ್ರಮ ತಗೊಂಡಿದ್ದಾರೆ, ಹಂಗಾಗಿ ನಾವು BJP ವಿರುದ್ಧ ಹೋರಾಟ ಮಾಡ್ತೀವಿ ಅಂತ ಏನು ಹೇಳ್ತಾ ಇದ್ದೀರಲ್ಲ, ಯಾಕೆ ಮೊಸಳೆ ಕಣ್ಣೀರು ಸುರಿಸ್ತೀರಿ? ನೀವು ಸರ್ಕಾರದ ಪರವಾಗಿನಾರು ನಿಲ್ರಿ, ಇಲ್ಲ ರೈತರ ಪರವಾಗಿನಾರು ನಿಂತ್ಕೊಳ್ರಿ. ಒಂದು ಕಡೆ ರೈತರಿಗೆ ನಾವು ಬೆಂಬಲ ಕೊಡ್ತೀವಿ ಅಂತೇಳಿ ಅಲ್ಲೇನು ಹೋಗಿ ಕಾಂಕ್ರೀಟ್ ಸಿಮೆಂಟ್ ಹಾಕಿದ್ದೇನು, ಇಲ್ಲಿ ರೈತರ ಪರವಾಗಿ ಮಾತನಾಡೋದೇನು? ಇದು 2020 9/11/2020 additional chief secretary irrigation department ಅವರ ಅಧ್ಯಕ್ಷತೆಯಲ್ಲಿ ನೀರಿನ ಬೇಡಿಕೆಗಾಗಿ ಅನೇಕ ಶಾಸಕರುಗಳು ಪತ್ರ ಕೊಟ್ಟಿದ್ದರು ಅವತ್ತು.
ಇದರಲ್ಲಿ ಕೇವಲ ನಮ್ದು ಅಷ್ಟೇ ಆಗಿಲ್ಲ. ತುಮಕೂರು ಜಿಲ್ಲೆ, ಪಾವಗಡ ತಾಲೂಕು, ಪಟ್ಟಣ, ಚಿತ್ರದುರ್ಗ ಜಿಲ್ಲೆ, ಮೊಳಕಾಲ್ಮೂರು ಜಿಲ್ಲೆ ಅದೂ ನಡೆದಿದೆ ನೀರೊಯ್ಯೋದು. ಚಿತ್ರದುರ್ಗ, ಚಿಕ್ಕಮಗಳೂರು ಜಿಲ್ಲೆಗೆ ನೀರೊಯ್ಯಲಿಕ್ಕೆ ನಡುವಳಿ ಆಗಿದೆ. ಮಂಡ್ಯ ಜಿಲ್ಲೆಗೆ ನಾಗಮಂಗಲ ತಾಲೂಕು ಆದಿಚುಂಚನಗಿರಿ 128 ಜನವಸತಿ ಬಹುಗ್ರಾಮ ಕುಡಿಯೋ ನೀರಿಗೆ ಯೋಜನೆಗೆ ಚರ್ಚೆ ಆಗಿದೆ. ಚರ್ಚೆಗಳಾಯ್ತು ಅಷ್ಟೇ. ಇದರಲ್ಲಿ ನಡುವಳಿ, this is ನಡುವಳಿ, this is resolution ಆಯಿತು. ರೆಸೊಲ್ಯೂಷನ್ ಆದಮೇಲೆ ಆದೇಶ ಆಗಬೇಕು. ಎಲ್ಲಿದೆ ಆದೇಶ? ಅವತ್ತಿಂದ ಆದೇಶ. ನಾನು BJP ಪರವಾಗಿ ವಕಾಲತ್ ಮಾಡ್ತಾ ಇಲ್ಲ ಇಲ್ಲಿ, BJP ಪರವಾಗಿ ವಕಾಲತ್ ಮಾಡ್ತಾ ಇಲ್ಲ ಇಲ್ಲಿ. ಬರೀ ನಡುವಳಿಗೆ ಮೇಲೇ ನೀವು ಚಿಕ್ಕಮಗಳೂರು ಜಿಲ್ಲೆ, ಚಿತ್ರದುರ್ಗ ಜಿಲ್ಲೆಗೆ ನೀರು ಒಯ್ತೀವಿ ಅಂತ ಹೇಳ್ತಾ ಇದ್ದೀರಲ್ಲ, ಇದ್ರ ಯಾರು ಕುಮ್ಮಕ್ಕು? ಇದಕ್ಕೆ ಸರ್ಕಾರದ ಕುಮ್ಮಕ್ಕಿದು. ಮೊದಲು ಅಚ್ಚುಕಟ್ಟು ಪ್ರದೇಶದ ರೈತರಿಗೆ ನೀರುಣಿಸುವ ಕೆಲಸ ಸರ್ಕಾರ ಮಾಡಬೇಕಾಗಿದೆ. ಇಲ್ಲಿಗೆ ನಮಗೆ ನೀರು ಕೊಡೋಕ್ಕಾಗ್ತಾ ಇಲ್ಲ. ಇನ್ನು ಮಳೆಗಾಲದಲ್ಲೇ ಕೊನೆ ಭಾಗಕ್ಕೆ ನೀರು ಮುಟ್ಟಿಸ್ತಾ ಇಲ್ಲ.
ಕೊನೆ ಭಾಗ
ಕುಡಿಯೋ ನೀರಿನ ನೆಪದ ಮೇಲೆ ಬೇರೆ ಜಿಲ್ಲೆಗಳಿಗೆ ನೀರು ತೆಗೆದುಕೊಂಡು ಹೋಗ್ತಾ ಇದ್ದೀರಿ ಈ ಸರ್ಕಾರ. ನಾವೇನೂ ವಿರೋಧಿ ಇಲ್ಲ. ನಮ್ಮ ನೀರು ನಮ್ಮ ಹಕ್ಕು,
ವೈಜ್ಞಾನಿಕವಾಗಿ ಮಾಡಿ.
ನಮ್ಮ ರೈತರ ಹಿತರಕ್ಷಣೆಯನ್ನು ನಾವು ಮಾಡಬೇಕಾಗಿದೆ. ನಮ್ಮ ಭಾಗದ ಜನಪ್ರತಿನಿಧಿಗಳು ಅವೈಜ್ಞಾನಿಕವಾಗಿ ಇದರಲ್ಲಿ ಏನಿದೆ? ಆ ಕಾಮಗಾರಿ ಮಾಡಿದಾರಲ್ಲ, ಅವೈಜ್ಞಾನಿಕ ಕಾಮಗಾರಿ. ರಿವರ್ ಈ ಚಾನಲ್ಲು ಈ ಬಫರ್ ಝೋನಲ್ಲಿ ಕೆಳಗಡೆ ಬೆಡ್ನಲ್ಲಿ ನಾಳೆ ಅನಾಹುತ ಆಗೋ ಸಂಭವ ಇದೆ. ಡ್ಯಾಮ್ಗೆ ಬ್ರೀಚ್ ಆಫ್ ಡ್ಯಾಮ್ ಆಗತ್ತೆ, ಡ್ಯಾಮ್ ಒಡೆಯೋ ಸಂದರ್ಭ ಇರುತ್ತೆ. ಆ ಅಧಿಕಾರಿಗಳಿಗೆ ಜ್ಞಾನನೇ ಇಲ್ಲ. ಇದರಲ್ಲಿ ಏನಾಗಿದೆ, ಏನಂತ ರೆಸೊಲ್ಯೂಷನ್ ಆಗಿದೆ? ತಿಳಿಸಲಾದ ಎರಡು ಯೋಜನೆ ಒಟ್ಟು ಪ್ರಮಾಣದ ನೀರನ್ನು ಭದ್ರಾ ಜಲಾಶಯ ಹಿನ್ನೀರಿನಿಂದ ಕಾಮನ್ ಇಂಟೇಕ್ ಜಾಕ್ವೆಲ್ ನಿರ್ಮಿಸಿ ಪಂಪಿಂಗ್ ಮೂಲಕ ಕಚ್ಚಾ ನೀರನ್ನು ತೆಗೆದುಕೊಳ್ಳುವುದು. ಕೊಡ್ತೀನಿ ಇದನ್ನ, ಇದು ನೋಟ್ ಮಾಡ್ಕೊಳ್ರಿ. ನಡುವಳಿ ಕಚ್ಚಾ ನೀರನ್ನು ಜಾಕ್ವೆಲ್ ಮೂಲಕ ಪಂಪ್ ಮಾಡಿ ತಗೊಂಡು ಹೋಗ್ಬೇಕು ಅಂತ ಇರೋದು. ಅಲ್ಲಿ ನ್ಯಾಚುರಲ್ ಫ್ಲೋ ಎಲ್ಲಿ ಬರುತ್ತೆ ಅಲ್ಲಿಂದ ನೀವು ತಗೊಂಡು ಹೋಗ್ರಿ ಅಂತ ಹೇಳಿರೋದು. ಮುಂದುವರೆದು ಎರಡು ಒಟ್ಟು ಪ್ರಮಾಣದ ನೀರನ್ನು 9 ತಿಂಗಳ ಕಾಲ ಜಲಾಶಯ ಕ್ಯಾನಲ್ನಿಂದ ಗ್ರಾವಿಟಿ ಮೂಲಕ ತೆಗೆದುಕೊಳ್ಳುವುದು. ಗ್ರಾವಿಟಿ ಮೂಲಕ ಅಂತಂದರೆ ಮತ್ತೊಂದು ಚಾನಲ್ ನಿರ್ಮಾಣ ಮಾಡ್ಕೋಬೇಕು ಅವರು ಸೀಪೇಜ್ನಲ್ಲಿ. ಅದು ಬಿಟ್ಟು ಇವರು ಎರಡು ದೊಡ್ಡ ಪೈಪ್ಗಳನ್ನು ಅಳವಡಿಸಿ ಅಲ್ಲಿ ಎಲ್ಲ ಒಡೆದು ಇದು ಮಾಡೋದ್ರಿಂದ ಡ್ಯಾಮಿಗೆ ಹಾನಿ ಆಗುತ್ತೆ.
ಅಲ್ಲೆಲ್ಲ ಒಂದ್ಸರಿ ಡ್ಯಾಮು ಒಡೆದು ಬಂಗಾರಪ್ಪ ಇದಿದ್ದಾಗ ಅದು.
ಇರಲಿ, ಹಿಂದೂ ಒಮ್ಮೆ ತೊಂದರೆ ಆಗಿದೆ ಡ್ಯಾಮ್ಗೆ. ಗ್ರಾವಿಟಿ ಫ್ಲೋ ಸಮರ್ಪಕವಾಗಿ ಬಳಸಬಹುದಾಗಿದೆ. ಈ ಮೇಲೆ ತಿಳಿಸಿರುವ ಎರಡು ಆಯ್ಕೆಗಳ ಕಾರ್ಯ ಸಾಧುವಾಗುವ ಪ್ರಸ್ತಾವನೆ ಪರಿಗಣಿಸಿ ಎರಡು ಯೋಜನೆಗಳಿಗೆ ಜಲಾಶಯ ವ್ಯಾಪ್ತಿಯಲ್ಲಿ ಸರ್ಕಾರಿ ಸ್ಥಳ ಲಭ್ಯವಿರುವುದರಿಂದ ಈ ಸ್ಥಳದಲ್ಲಿ ಒಂದೇ ಶುದ್ಧೀಕರಣ ಘಟಕ ನಿರ್ಮಿಸಿ ಎರಡು ಯೋಜನೆಗಳಿಗೆ ಶುದ್ಧ ನೀರನ್ನು ಸರಬರಾಜು ಮಾಡುವುದು ಸೂಕ್ತವೆಂದು ಸಭೆ ತೀರ್ಮಾನಿಸಿತು. ಕಾಮಗಾರಿ ಪ್ರಾರಂಭ ಮಾಡಬೇಕಾದ್ರೂ ಟೆಕ್ನಿಕಲ್ ನೋ how ಸಂಪೂರ್ಣವಾಗಿ ತೆಗೆದುಕೊಂಡು ಯಾವುದು ಸಾಧು ಆಗತ್ತೆ, ಯಾವುದು ಸರಿ ಆಗತ್ತೆ ಅದನ್ನು ಮಾಡ್ರಿ ಅಂತ ಹೇಳಿದೆ ಅವತ್ತಿನ ನಡವಳಿ. ಏನು ಯಡಿಯೂರಪ್ಪನವ್ರು ಹಂಗೆ ಆದೇಶ ಮಾಡಿ ನೀವು ಪ್ರಾರಂಭ ಮಾಡಿಬಿಡ್ರಿ ಅಂತ ಹೇಳಿಲ್ಲ. ಇದರಲ್ಲಿ ಇವರು ಕಾಂಗ್ರೆಸ್ನವರು ನಿಮಗೆ ರೈತರ ಬಗ್ಗೆ ಕಳಕಳಿ ಇದ್ದರೆ ಏನು ಅಲ್ಲಿ ಸಭೆ ನಡೆದಾಗ ತರೀಕೆರೆ MLA ಎಲ್ಲರಿಗೂ ಬಾಯಿ ಮುಚ್ಚಿದ್ರಲ್ಲ, ನಾವು ನೀರು ಒಯ್ಯುವುದೇ ಸಿದ್ಧ ಅಂತ ಹೇಳಿ. ಸರ್ಕಾರ ನಿಮ್ದು ಇಟ್ಕೊಂಡಿದ್ದೀರಲ್ಲ, ಕಾಮಗಾರಿ ನಿಲ್ಲಿಸಲಾಗಿದೆ ಅಂತ ಒಂದು ಆದೇಶ ಮಾಡಿಸ್ಕೊಂಡು ತಗೊಂಬರ್ರಿ, ಆದೇಶ ಮಾಡಿಸ್ಕೊಂಡು ತಗೊಂಬರ್ರಿ. ನೀವು ಜನರ ಬಗ್ಗೆ ಕಳಕಳಿ ಇದ್ದರೆ. ಇಲ್ಲಿ ಸುಮ್ಮನೆ ರಾಜಕೀಯ ಮೈಲೇಜ್ಗೋಸ್ಕರ ಒಂದು ಪ್ರತಿಭಟನೆ ಮಾಡೋದು, ಸುಮ್ಮನೆ ತೋರ್ಸೋಕ್ಕೆ ನಾವು ನಿಮ್ಮ ಜೊತೆಯಲ್ಲಿ ಇದ್ದೇವೆ ಅಂತ ರೈತರಿಗೆ. ನಾನು ಹೇಳ್ತೀನಿ, ಕಾಂಗ್ರೆಸ್ ಸರ್ಕಾರ ಯಾವತ್ತೂ ರೈತರ ಪರವಾಗಿಲ್ಲ, ರೈತರ ಜೊತೆ ಇಲ್ಲ. ರೈತರ ಜೊತೆ ಇದ್ದಿದ್ರೆ ರೈತರಿಗೆ ರೈತರ ಗ್ಯಾರಂಟಿ ಅಂತ ಕೊಡ್ತಿತ್ತು. ಈ ಪಂಚ ಗ್ಯಾರಂಟಿ, ಬಿಟ್ಟಿ ಗ್ಯಾರಂಟಿ ಜೊತೆ ಆರನೇ ಗ್ಯಾರಂಟಿ ಕೊಡ್ತಾ ಇರೋದು ಏನು ರಾಜ್ಯದಲ್ಲಿ? ಭ್ರಷ್ಟಾಚಾರದ ಗ್ಯಾರಂಟಿ.
ಸರ್ಕಾರ ಬಂದ ಮೇಲೆ ರಾಜ್ಯ ತುಂಬ ಏನು ಅವತ್ತು ಅವ್ರು ಹೇಳಿದ್ರಲ್ಲ BJP 40% ಅಂತ, ಇವತ್ತೇನಾಗಿದೆ? ಜನನೇ ಹೇಳ್ತಾರೆ 50% ದಾಟಿದೆ ಅಂತಂತ ಹೇಳಿ. ರಾಜ್ಯ ತುಂಬ ದಿನನಿತ್ಯ ಕೊಲೆಗಳು, ಹಾಡಗಲೇ ಕೊಲೆ. ಒಂದು ಜನರಿಗೆ ನಿಶ್ಚಿತವಾಗಿ ನಾವು ಹೊರಗೋದ್ರೆ ಮನೆಗೆ ಬರ್ತೀವಿ ಅನ್ನೋ ಭರವಸೆನೇ ಇಲ್ಲ ಇವತ್ತು. ದಿನನಿತ್ಯ TV ನೋಡಿದರೆ ಕೊಲೆಗಳು, ರಕ್ಷಣೆನೇ ಇಲ್ಲ ರಾಜ್ಯದ ಜನರಿಗೆ ಇವತ್ತು ಈ ಸರ್ಕಾರ ಬಂದ ಮೇಲೆ. ಕೇವಲ ರಕ್ಷಣೆ ಒಂದು ಧರ್ಮೀಯರಿಗೆ, ಒಂದು ಕೋಮಿನಿಗೆ ಮಾತ್ರ ಸೀಮಿತ ಆಗಿದೆ. ಸ್ವಜನ ಪಕ್ಷಪಾತ, ಆಡಳಿತ ಕುಸಿದೋಗಿದೆ, ಕುರ್ಚಿ ಉಳಿಸ್ಕೊಳಕ್ಕೋಸ್ಕರ ಪ್ರಹಸನ ನಡೆದಿದೆ. ರಾಜ್ಯದ ಜನರು ಕಂಗಾಲಾಗಿದ್ದಾರೆ, ಅಭಿವೃದ್ಧಿ ಇಲ್ಲ. ಈ ಬಿಟ್ಟಿ ಗ್ಯಾರಂಟಿ ಯಾರಿಗೆ ಬೇಕು ಅಂತ ಜನ ಉಗುಳ್ತಾ ಇದ್ದಾರೆ ಸರ್ಕಾರಕ್ಕೆ. ಅದರಿಂದ ಅಭಿವೃದ್ಧಿ ಕುಂಠಿತ ಆಗಿದೆ. ಇವತ್ತಿನ ಪರಿಸ್ಥಿತಿ ಏನಾಗಿದೆ ಇವತ್ತು ಯೋಚನೆ ಮಾಡಿ. ಯಾವ ಯೋಜನೆಗಳು ಕೇವಲ ಘೋಷಣೆಗಳಾಗಿದೆ ಅಷ್ಟೇ. ಸುಮ್ಮನೆ ಅವರೊಂದು ಪ್ರತಿಭಟನೆ ಮಾಡಿದರು, ಇವರೊಂದು ಪ್ರತಿಭಟನೆ ಮಾಡಿದರು, ತೋರ್ಸಕ್ಕೆ ಪ್ರತಿಭಟನೆ ಮಾಡಬೇಡ್ರಿ, ಜನರ ಜೊತೆಗಿದ್ದೀವಿ ಅಂತ ಪ್ರಾಮಾಣಿಕವಾಗಿ ಮಾಡಿ, ಜನರ ಜೊತೆ ಇದ್ದೀವಿ ಅಂತ ಹೇಳಿ. ಯಾವತ್ತೂ ರೈತರ ಪರವಾಗಿ ರಾಜ್ಯದಲ್ಲಿ ಯಾವುದಾದ್ರೂ ಒಂದು ಪಕ್ಷ ಕೆಲಸ ಮಾಡಿತ್ತು ಅಂತಂತ ಹೇಳಿದರೆ ಅದು ಜನತಾದಳ ಜಾತ್ಯತೀತ ಪಕ್ಷ ಮಾತ್ರ, ದೇವೇಗೌಡರು ಮಾತ್ರ, ಕುಮಾರಸ್ವಾಮಿ ಅವರು ಮಾತ್ರ. ದೇವೇಗೌಡರು ನೀರಾವರಿ ತಜ್ಞರಾಗಿ ಸಾಕಷ್ಟು ಕೊಡುಗೆ ಕೊಟ್ಟಿದ್ದಾರೆ ಈ ರಾಜ್ಯಕ್ಕೆ, ನೀರಾವರಿಗೋಸ್ಕರ ಹೋರಾಟ ಮಾಡಿದ್ದಾರೆ. ಕುಮಾರಸ್ವಾಮಿ ಅವರು ಸಮ್ಮಿಶ್ರ ಸರ್ಕಾರ ಇದ್ದಾಗ 2006ರಲ್ಲಿ 25,000 ಸಾಲ ಮನ್ನಾ ಮಾಡಿದರು, ಗ್ರಾಮ ವಾಸ್ತವ್ಯ ಮಾಡಿದರು, ಶಾಲಾ ಕಾಲೇಜುಗಳನ್ನು ಕೊಟ್ಟರು. ಮೊನ್ನೆ 14 ತಿಂಗಳ ಅವಧಿನಲ್ಲಿ ರೈತರ ಸಂಪೂರ್ಣ ಸಾಲ ಮನ್ನಾ ಮಾಡಿದರು, ಸುಮಾರು 25,000 ಕೋಟಿ ಸಾಲ ಮನ್ನಾ ಮಾಡಿದರು. ಯಾಕೆ ಕಾಂಗ್ರೆಸ್ ಸರ್ಕಾರಕ್ಕೆ ಕಳಕಳಿ ಇಲ್ವಾ ರೈತರ ಬಗ್ಗೆ? ಮಾಡ್ಬೋದಾಗಿತ್ತಲ್ಲ.
ಮತ್ತು ಗ್ಯಾರಂಟಿಗಳನ್ನ ಅನೌನ್ಸ್ ಮಾಡಿದಾರಲ್ಲ, ನಾವು ಕೊಟ್ಟಾಗ ತಗೋಬೇಕು ಅಂತ ಹೇಳ್ಬೇಕಾದ್ರೆ ಅದೇನು ಭಿಕ್ಷೆ ಕೊಡ್ತಾ ಇದ್ದೀರಾ ನೀವು? ಕೊಟ್ಟ ಮಾತನ್ನು ನಡೆಸ್ರಿ, ನಾವು ಕೊಟ್ಟ ಮಾತನ್ನು ತಪ್ಪುವುದಿಲ್ಲ ಅಂತ ಹೇಳ್ತಿರಲ್ಲ. ನುಡಿದಂತೆ ನಡೆದಿದ್ದೇವೆ. ಏನು ಹೇಳಿದ್ರಿ? ನಾವು ಘೋಷಣೆ ಮಾಡಿದ್ದೀವಿ ಅಷ್ಟೇ, ನಾವು ಕೊಟ್ಟಾಗ ತಗೋಬೇಕು. ನಿಮ್ಮೇನು ಭಿಕ್ಷೆ ಕೇಳ್ತಿಲ್ಲಪ್ಪ. ನೀವು ಭರವಸೆ ಕೊಟ್ಟು ಓಟ್ ತಗೊಂಡು ಅಧಿಕಾರಕ್ಕೆ ಬಂದಿದ್ದೀರಾ, ಓಟ್ ತಗೊಂಡು ಅಧಿಕಾರಕ್ಕೆ ಬಂದಿದ್ದೀರಾ. ತಿಂಗಳ 2000 ರೂಪಾಯಿ ಮಹಿಳೆಯರಿಗೆ ಕೊಡ್ತೀವಿ, ಬಸ್ ಫ್ರೀ ಮಾಡ್ತೀವಿ, ಕರೆಂಟ್ ಫ್ರೀ ಕೊಡ್ತೀವಿ. ಮೊದಲು 200 ಯೂನಿಟ್ ಅಂದರು 100 ಯೂನಿಟಿಗೆ ಇಳಿಸಿದ್ರು. ಆ ಡಿಗ್ರಿ ಆದ ನಿರುದ್ಯೋಗಿಗಳಿಗೆ 3000 ಕೊಡ್ತೀವಿ, ಅನ್ಎಂಪ್ಲಾಯ್ ಇದು ಡಿಪ್ಲೊಮಾ ಮಾಡಿದ್ರಿಗೆ 2000 ಕೊಡ್ತೀವಿ. ಎಲ್ಲಿದೆ ಅದೆಲ್ಲ? ಎಷ್ಟು ಕೊಟ್ಟಿದ್ದೀರಿ? ಈ 2000 ಕೊಡ್ತಾರೆ ಅಂತ ಹೇಳಿ ಮಹಿಳೆಯರು ನಂಬಿ ಅದ್ಯಾವುದು ಧರ್ಮಸ್ಥಳ ಸಂಘ ಈ ಮೈಕ್ರೋ ಫೈನಾನ್ಸ್ನಲ್ಲಿ ತಿಂಗಳ 2-2 ಸಾವಿರ ಕಟ್ಬೋದು ಅಂತ ತಿಳ್ಕೊಂಡು ಬರುತ್ತೆ, ಸರ್ಕಾರದಿಂದ ಬರುತ್ತೆ ಅಂತ ತಿಳ್ಕೊಂಡು ತಗೊಂಡು ಹೆಣ್ಮಕ್ಳುಗಳು ನೇಣಕಣ ಪರಿಸ್ಥಿತಿ ಬಂದಿದೆ ಇವತ್ತು. ಮೈಕ್ರೋ ಫೈನಾನ್ಸ್ನವ್ರ ಕಾಟ ಹೆಚ್ಚಾಗಿದೆ. ಬಸ್ಸು 10 ಬಸ್ ಇದ್ರೆ 5 ಬಸ್ಸಿಗೆ ಇಳಿಸಿದ್ದೀರಿ. ವಿದ್ಯಾರ್ಥಿಗಳಿಗೆ ತೊಂದರೆ ಆಗಿದೆ ಅದರಿಂದ. ಮಕ್ಕಳು ಶಾಲೆಗೆ ಹೋಗೋಕ್ಕೂ ಆಗ್ತಾ ಇಲ್ಲ, ಮನೆಗೆ ಬರೋಕ್ಕೂ ಆಗ್ತಾ ಇಲ್ಲ. ಮನೆಗೆ ಬರಬೇಕು ಅಂದರೆ 2 ತಾಸು ಕಾಯಬೇಕು, ಶಾಲೆಗೆ ಹೋಗಬೇಕು ಅಂದರೆ 3 ತಾಸೇ ಬೆಳಗ್ಗೆ ಮಕ್ಕಳು ಎದ್ದು ರೆಡಿ ಆಗಬೇಕು. ಈ ಪರಿಸ್ಥಿತಿ ಬೇಕಾ ಈ ರಾಜ್ಯಕ್ಕೆ? ಇವತ್ತು ಕುರ್ಚಿ ಉಳಿಸ್ಕೊಳಕ್ಕೋಸ್ಕರ ಒಬ್ಬರ ಮೇಲೆ ಒಬ್ಬರು ಆಪಾದ ನೀವೇ ಹೇಳಿದಿರಿ ಕಾಂಗ್ರೆಸ್ನವರು, ದುಡ್ಡು ಕೊಟ್ಟರೆ ಮನೆ ಮಂಜೂರು, ದುಡ್ಡು ಕೊಟ್ಟರೆ ಯೋಜನೆಗಳು ಮಂಜೂರು. ನೀವೇ ಹೇಳ್ಕೊಂಡಿದ್ದೀರಲ್ಲ, ನಾವು ಹೇಳ್ಕೊಂಡಿರೋದು. ರಾಜ್ಯದಲ್ಲಿ ಇದನ್ನ ತೀರಿಸಿ ನೀವು ಈ ಕುರ್ಚಿನಲ್ಲಿ ಕೂರ್ರಿ, ಈ ಕುರ್ಚಿನಲ್ಲಿ ಕೂರ್ರಿ ಅಂತ ಕೂರ್ಸಕ್ಕೆ ಮೇಲಿಂದ ಬಂದಿದ್ದಾರೆ ಆಗಲೇ. ಎಂಥ ದುರ್ದೈವ ನಮ್ಮ ರಾಜ್ಯದ್ದು. ಅವರೇ ಹೇಳ್ಕೊಂಡಿದ್ದಾರೆ, ದೇಶದಲ್ಲಿ ಭ್ರಷ್ಟಾಚಾರದಲ್ಲಿ ನಂಬರ್ 1 ರಾಜ್ಯ ಕರ್ನಾಟಕ ಅಂತ ಹೇಳಿ ಕಾಂಗ್ರೆಸ್ನವರೇ ಹೇಳ್ಕೊಂಡಿದ್ದಾರೆ, ರಾಯರೆಡ್ಡಿ ಅವರು. ಸುಮ್ಮನೆ ರಾಜ್ಯದ ಜನರ ದಿಕ್ಕು ತಪ್ಪಿಸೋ ಕೆಲಸ.
ನೀರು ಕೊಡಿಸ್ತೀವಿ. ನಿಮಗೆ ತಾಕತ್ತಿದ್ರೆ, ಕಾಂಗ್ರೆಸ್ನವ್ರಿಗೆ ಜಿಲ್ಲೆಯ ರೈತರ ಬಗ್ಗೆ ಕಳಕಳಿ ಇದ್ದರೆ, ತಾಕತ್ತಿದ್ರೆ, ನಮ್ಮ ನೀರು ನಮ್ಮ ಹಕ್ಕು. ಜನಪ್ರತಿನಿಧಿಗಳು ಏನು ಜಿಲ್ಲೆನಲ್ಲಿ ಕಾಂಗ್ರೆಸ್ನ ಜನಪ್ರತಿನಿಧಿಗಳು ಮಂತ್ರಿಗಳು ಇಲ್ಲೇ ಇದ್ದಾರಲ್ಲಪ್ಪ, ಕಾಂಗ್ರೆಸ್ನ MP ಇದ್ದಾರಲ್ಲಪ್ಪ, ನಿಲ್ಲಿಸ್ರಿ ಅದನ್ನ, ನೀರೊಯ್ಯೋದನ್ನ. ಇವತ್ತು ನಾವು ನಿಂತ್ಕೊಂಡು ನೋಡ್ಬೇಕಾಗಿದೆ ಯಾರಿಗೆ ತಾಕತ್ತಿದೆ ಅಂತಂತೇಳಿ. ನಮ್ಮ ಜಿಲ್ಲಾ ಮಂತ್ರಿಗೆ ನೀರು ನಿಲ್ಸೋ ತಾಕತ್ತೈತೋ ಏನೋ, ಚಿಕ್ಕಮಗಳೂರು ಚಿತ್ರದುರ್ಗ ಜಿಲ್ಲೆಯವರಿಗೆ ನೀರು ಒಯ್ಯಕ್ಕೆ ತಾಕತ್ತೈತೋ ಅಂತಂತೇಳಿ ನೋಡೋಣ ನಿಮ್ಮ ತಾಕತ್ನ. ಕಾಟಾಚಾರದ ಪ್ರತಿಭಟನೆಗಳನ್ನು ನಿಲ್ಲಿಸಿ. ಅಲ್ರಿ, ಈ ಸಮಸ್ಯೆ ಪರಿಹಾರ ಆಗಬೇಕಾಗ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಇದು 2020ರಾಗ ಆಗೈತಲ್ಲ, 2025ರಲ್ಲಿ ಪ್ರಾರಂಭ ಮಾಡಿದಾರಲ್ಲ, ಇದನ್ನ ಮಾಡೋದಕ್ಕಿಂತ ಯಾವ ಸರ್ಕಾರ ಇದೆ? ಆಯ್ತಪ್ಪ, BJP ಸರ್ಕಾರ ಅಂತ ಬಾಯಿ ಬಡ್ಕಂತೀರಲ್ಲ, ಆಯಿತು, ಇದ್ರ ವಿರುದ್ಧ ನೀವು ಸಭೆ ಮಾಡಿ ಇದನ್ನು ಈ ಹಿಂದಿನ ನಡವಳಿಯನ್ನು ನಾವು ರದ್ದುಗೊಳಿಸ್ತೀವಿ ಅಂತ ನೀವ್ಯಾಕೆ ಮಾಡಬಾರ್ದು? ಕಾಂಗ್ರೆಸ್ನವ್ರು ಯಾಕಪ್ಪ ಮಾಡಬಾರ್ದು? ಒಂದು, ಇದನ್ನ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಮಂತ್ರಿಗಳು, ಎರಡು ಜಿಲ್ಲೆ ಮಂತ್ರಿಗಳು, ಅಧಿಕಾರಿಗಳ ಸಭೆ ಕರೆದು, ಜನಪ್ರತಿನಿಧಿಗಳ ಸಭೆ ಕರೆದು, ಹಾಲಿ ಮಾಜಿ ರೈತಪರ ಸಂಘಟನೆಗಳು, ಸಾರ್ವಜನಿಕ ಬದುಕಿನಲ್ಲಿರ್ತಕ್ಕಂಥ ಎಲ್ಲ ನಾಯಕರುಗಳನ್ನ ಕರೆದು ಸಭೆ ಮಾಡಿ ಸಾಧಕ ಬಾಧಕ ಚರ್ಚೆ ಮಾಡಿ ಈ ಸರ್ಕಾರ ತೀರ್ಮಾನಕ್ಕೆ ಬರಬೇಕಾಗಿತ್ತು. ಯಾಕೆ ಬಂದಿಲ್ಲ? ಸುದ್ದಿ ಗೊತ್ತಾದ ತಕ್ಷಣ ದಂಡು ಕಟ್ಕೊಂಡು ತಂಡ ಮಾಡ್ಕೊಂಡು ಅಲ್ಲಿ ಹೋಗಿ ಒಬ್ಬೊಬ್ಬರೇ ಫೋಟೋ ಹೊಡಿಸ್ಕೊಂಬರ್ತಾರೆ, ಫೋಟೋ ಸೆಷನ್. ಇದನ್ನು ಬಿಡಿ, ಆಯಿತು. ಇವತ್ತಿಗೂ ಇಷ್ಟು ಗಲಾಟೆ ಆಯ್ತಲ್ಲ, ನಮ್ಮ ಜಿಲ್ಲಾ ಮಂತ್ರಿ ರೈತರನ್ನ ಕರೆದು, ನಮ್ಮ ಜಿಲ್ಲಾಧಿಕಾರಿ ರೈತ ಸಮಸ್ಯೆ ಇದು ರೈತರ ಸಮಸ್ಯೆ ಅಂತ ಹೇಳಿ ಏನಾದರೂ ಸಭೆ ಕರೆದಿದ್ದೀರಾ? ಆಯಿತು, ಇವ್ರು ಜನಪ್ರತಿನಿಧಿಗಳನ್ನ ಕರೆದ್ರೆ ಎಲ್ಲ ಪಾರ್ಟಿಯವರು ಬರ್ತಾರೆ ಅನ್ನೋ ನಿಮ್ಮ ಭ್ರಮೆ ಇದ್ದರೆ ನಿಮ್ಮವ್ರನ್ನೇ ಕರ್ಕೊಂಡು ಚರ್ಚೆ ಮಾಡ್ರಪ್ಪ. ಕಾಂಗ್ರೆಸ್ನವರು ಕುತ್ಕೊಂಡು ಚರ್ಚೆ ಮಾಡಿ ರೈತರಿಗೆ ನೀರು ಕೊಡ್ರಿ, ಅದನ್ನ ಕಾಮಗಾರಿ ನಿಲ್ಲಿಸ್ರಿ.
ಸುಮ್ಮನೆ ಚುನಾವಣೆ ಬಂದಾಗ ಆ 2018ರಾಗ ಆ ಬೈರನ್ ಪಾದ ತೋರಿಸಿದ್ರು, ಅಗ್ಸನ್ ಕಟ್ಟಿ ತೋರಿಸಿದ್ರು, ಬರೋದು ಚುನಾವಣೆ ಬಂದಾಗ ಬೈರನ್ ಪಾದ ಮಾಡ್ತೀವಿ ಅಂತ ಭರವಸೆ ಕೊಡೋದು. ನೀವೇನೇನು ಭರವಸೆ ಅಲ್ಲಿ ಪಾದ ಇಟ್ಟು ಭರವಸೆ ಕೊಟ್ಟು ಬಂದಿದ್ದೀರಿ, ನೀವು ಪಾದದ ಗುರ್ತು ಅಲ್ಲೇ ಅದಾವೆ, ಇನ್ನು ಗುರ್ತದಾವೆ. ಇನ್ನೇನು ಇನ್ನು 3 ವರ್ಷ ಅಷ್ಟೇ, ನಿಮ್ಮ ಪಾದಗಳು ನೋಡಕ್ಕೆ ಮತ್ತೆ ಬರ್ತಾರೆ ಜನ ಅಲ್ಲಿ. ಕೊಟ್ಟ ಮಾತನ್ನು ನಡೆಸುವೆವು. ಎಲ್ಲಿದೆ ನಡೆಸಿದ್ದೀರಿ? ಒಂದು ವರ್ಷ ಆಯಿತು MP ಚುನಾವಣೆ ಮುಗಿದು, MLA ಚುನಾವಣೆ ಮುಗಿದು 2 ವರ್ಷ ಆಯಿತು. ಜಿಲ್ಲಾ ಮಂತ್ರಿ 14 ಕಿಲೋಮೀಟ್ರ್ ದೂರದಾಗೆ ಇದ್ದಾರೆ, 10 ಕಿಲೋಮೀಟ್ರ್ ದೂರದಲ್ಲಿ. ನಮ್ಮ ಹರಿಹರಕ್ಕೆ ಕೊಡುಗೆ ಏನು? ಈ ಸರ್ಕಾರ ಬಂದಮೇಲೆ ಈ ಖಾತೆ ಏನಪ್ಪ ಅದು? ಬಿ ಖಾತಾ, ಈ ಸೊತ್ತು ಏನಾಗಿದೆ? ಒಟ್ಟು ಎಲ್ಲೆಲ್ಲಿ ಹಣ ಸಂಗ್ರಹಣೆ ಮಾಡ್ಬೋದು, ಯಾವ ರೂಪದಲ್ಲಿ ಸರ್ಕಾರ ಹಣ ಸಂಗ್ರಹಣೆ ಮಾಡ್ಬೋದು, ಅದನ್ನು ಮಾಡಕ್ಕೆ ನಿಂತಿದೆ ಅಷ್ಟೇ. ಸಬ್ ರಿಜಿಸ್ಟರ್ ಆಫೀಸು ಎಷ್ಟು ಪರ್ಸೆಂಟ್ ರೈಸ್ ಮಾಡಿದ್ರಿ? ಜನರಿಗೆ ಎಷ್ಟು ತೊಂದರೆ ಆಗಿದೆ? 100 ರೂಪಾಯಿ ಸ್ಟ್ಯಾಂಪ್ ಪೇಪರ್ನ ತೆಗೆದು 500 ರೂಪಾಯಿ ಮಾಡಿದರು, 20 ರೂಪಾಯಿ ಇದ್ದದ್ದು. KEB ಒಂದು ಕನೆಕ್ಷನ್ಗೆ 3 ಲಕ್ಷ ಒಂದು ಕನೆಕ್ಷನ್ಗೆ.
ಸರ್, ಮೀಟ್ರಿಗೆ ಇದನ್ನೇ ಕೊಡ್ತಾ ಇಲ್ಲ, NOCನೇ ಕೊಡ್ತಾ ಇಲ್ಲ ಸರ್.
NOCನೇ ಕೊಡ್ತಾ ಇಲ್ಲ.
ಸುಮಾರು 4000 ಚಿಲ್ಲರೆ ಅದಾವ ಅರ್ಜಿ.
ಏನಾಗ್ಬೇಕು ಜನರ ಗತಿ?
ಅಡ್ಡಾಡ್ತಿದ್ದಾರೆ ಜನ.
ಚುನಾವಣೆ ನಿಂತರೆ ಸಾಲದು, ಜನರ ನೋವನ್ನು ಸಂಕಷ್ಟವನ್ನು ಕೇಳಬೇಕು ಸರ್ಕಾರ. ಚುನಾವಣೆ ಮಾಡಿದ್ರೆ ಅಷ್ಟೇ ಸಾಲದು. ಮಂತ್ರಿ ಇಲ್ಲೇ ಇದಾರಲ್ಲ, ಹೋಗಿ ತಾಲೂಕಿನ ಎಲ್ಲ ಮುಖಂಡರು ಸರಿ ಮಾಡ್ಕೊಂಬರ್ರಪ್ಪ ಹೋಗ್ಲಿ. ಮುನ್ಸಿಪಾಲ್ಟಿ ಕತೆ ಏನಾಗಿದೆ? ಅರಾಜಕತೆ ಆಗಿದೆ, ಜನ ಉಗುಳ್ತಾ ಇದ್ದಾರೆ,
ಸರ್, ಬಿಲ್ಡಿಂಗ್ ಲೈಸೆನ್ಸ್ಗೆ 3 ಅಡಿ 3 ಅಡಿ ಸುತ್ತರ್ದು ಬಿಡ್ಬೇಕಂತ, ಹಂಗಾದ್ರ KEBಗೆ NOC ಕೊಡ್ತಾರೆ.
ವ್ಯವಸ್ಥೆ ಹದಗೆಟ್ಟೋಗಿದೆ.
ಹೋಗಿ.
ರೈತರ ಬಗ್ಗೆ, ಜನರ ಬಗ್ಗೆ ಕಳಕಳಿ ಇದ್ದರೆ ಕೂಡಲೇ ಸರ್ಕಾರ ಮಧ್ಯಪ್ರವೇಶ ಮಾಡಿ ನೀರಿನ ಸಮಸ್ಯೆಯನ್ನು ಬಗೆಹರಿಸಬೇಕು. ಅನ್ನ ಕೊಡುವ ರೈತನಿಗೆ ವಿಷ ಕೊಡ್ತಾ ಇದ್ದೀರಿ, ಮಣ್ಣು ತಿನ್ನಿಸ್ತಾ ಇದ್ದೀರಿ. ನೀರು ಕೊಡದೇ ಇದ್ದರೆ ರೈತ ತಿರುಗಿ ಬಿದ್ದರೆ ನೀವೇನು ಜನಪ್ರತಿನಿಧಿಗಳು ಇದ್ದೀರಲ್ಲ, ನೀವು ಉಳಿಯಲ್ಲ, ಸರ್ಕಾರನೂ ಉಳಿಯಲ್ಲ. ಸರ್ಕಾರ ಸಂಪೂರ್ಣ ವಿಫಲ ಆಗಿದೆ. ಕುರ್ಚಿಗಾಗಿ ಓಲೈಸುವ ಕೆಲಸ ನಡೀತಾ ಇದೆ ಅಷ್ಟೇ. ನಾವು ಕೂಡ ಕಾದು ನೋಡಿದ್ವಿ, ಇವರು BJP ಅವ್ರದ್ದು ನೋಡಿದ್ವಿ, ಕಾಂಗ್ರೆಸ್ನವ್ರದ್ದು ನೋಡಿದ್ವಿ, ಎರಡನ್ನೂ ನೋಡಿದ್ವಿ. ಸತ್ಯವಾಗಿ ಇದ್ದರೆ ಕಾಂಗ್ರೆಸ್ನವರು ಕೂಡಲೇ ಸಭೆ ಕರೆದು ಸಮಸ್ಯೆ ಬಗೆಹರಿಸ್ಬೇಕು. ನಾವು ಜನರಿಗೆ ತೊಂದರೆ ಕೊಟ್ಟು ಬಂದ್ ಮಾಡಿಸಿ ಸರ್ಕಾರದ ಗಮನ ಸೆಳೆಯೋಕ್ಕೆ ನಾವು ತಯಾರಿಲ್ಲ. ಬೃಹತ್ ಪ್ರತಿಭಟನೆ ಮಾಡೋದ್ರ ಮೂಲಕ ಎಲ್ಲ ಸಂಘಟನೆಗಳನ್ನು ಕೂಡ ಆಹ್ವಾನ ಮಾಡ್ತೀನಿ ನಾನು. ನೀವು ನಿಜವಾಗ್ಲೂ ಇದು ಕೇವಲ ಜನತಾದಳದ ಪ್ರತಿಭಟನೆ ಅಲ್ಲ, ಇದು KANNADA ಪರ ಸಂಘಟನೆಗಳೆಲ್ಲರನ್ನೂ ಕೂಡ ಆಹ್ವಾನ ಮಾಡ್ತೀನಿ, ರೈತ ಸಂಘಟನೆಗಳೆಲ್ಲರನ್ನೂ ಕೂಡ ಆಹ್ವಾನ ಮಾಡ್ತೀವಿ ನಮ್ಮ ತಾಲೂಕಿನಲ್ಲಿ, ಜಿಲ್ಲೆನಲ್ಲಿರ್ತಕ್ಕಂಥವ್ರಿಗೆ. ರೈತರಿಗೋಸ್ಕರ ಒಂದು ಹೋರಾಟ ಮಾಡೋಣ ಬನ್ನಿ, ನಮ್ಮ ತಾಲೂಕಿನ ರೈತರಿಗೋಸ್ಕರ ಹೋರಾಟ ಮಾಡೋಣ. ನೀವು ಕಾಂಗ್ರೆಸ್ನವರು ಬನ್ನಿ, ನಿಮಗೆ ಕಳಕಳಿ ಇದ್ದರೆ. BJPಯವರು ಬನ್ನಿ. ನೀವು ವೈಯಕ್ತಿಕವಾಗಿ ನಿಮ್ಮ ನಿಮ್ಮ ಪ್ರತಿಭಟನೆ ಮಾಡ್ಕೊಂಡು ಪ್ರಚಾರ ಗಿಟ್ಸ್ಕೊಳಕ್ಕೆ ಬೇಡ. ಇದು ಒಂದಾಗಿ ರೈತರಿಗೋಸ್ಕರ ನಾವು ಹೋರಾಟ ಮಾಡೋಣ.
ಪಕ್ಷಾತೀತವಾಗಿ ಹೋರಾಟ ಮಾಡೋಣ ಬರ್ರಿ. ನಾನು ರಾಮಪ್ಪನವ್ರಿಗೂ ಕರಿತೀನಿ, ಮಾಜಿ ಶಾಸಕರಿಗೆ. ಈ ಮೂಲಕ
ಸಿಟ್ಟಿಂಗ್ MLA.
Harish ಅವರು ಶಾಸಕರು, ಅವ್ರನ್ನೂ ಆಹ್ವಾನ ಮಾಡ್ತೀನಿ ತಮ್ಮ ಮೂಲಕ. ಮಾಜಿ MP ಸಿದ್ದೇಶ್ವರವ್ರನ್ನೂ ಆಹ್ವಾನ ಮಾಡ್ತೀನಿ. ಇನ್ಯಾರ್ಯಾರು ಜನಪ್ರತಿನಿಧಿಗಳು ಆಗಬೇಕು ಅಂತ ನಿರೀಕ್ಷೆ ಇಟ್ಕೊಂಡು ಪ್ರಚಾರದಲ್ಲಿದ್ದಾರೆ, ಅವ್ರನ್ನೂ ಆಹ್ವಾನ ಮಾಡ್ತೀನಿ.
ಕಾಂಗ್ರೆಸ್ಸಿಗೆ ಪತ್ರಿಕೆ ಮುಖಾಂತರ ಆಹ್ವಾನ.
ಎಲ್ಲರಿಗೂ ನಿಮ್ಮ ಮೂಲಕ ಆಹ್ವಾನ ಮಾಡ್ತೀನಿ. ಈ ಪತ್ರಿಕಾಗೋಷ್ಠಿ ಮೂಲಕ ಎಲ್ಲರನ್ನೂ ಆಹ್ವಾನ ಮಾಡ್ತೀನಿ, ಬರ್ರಿ, ಭಾಗವಹಿಸ್ರಿ. ಶುಕ್ರವಾರ ಬೆಳಗ್ಗೆ 11 ಗಂಟೆಗೆ ಫಕೀರ್ ಸ್ವಾಮಿ ಮಠದಿಂದ ತಾಲೂಕು ಕಚೇರಿಗೆ ಬಂದು ನಾವು ಮನವಿ ಅರ್ಪಿಸ್ತೀವಿ. ಬೃಹತ್ ಪ್ರತಿಭಟನೆ 4ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ಬೃಹತ್ ಪ್ರತಿಭಟನೆ. ನಾವು ನೀರಿಗಾಗಿ, ನಮ್ಮ ನೀರು ನಮ್ಮ ಹಕ್ಕು, ನಮ್ಮ ರೈತರ ಭವಿಷ್ಯ, ಇದನ್ನು ಸರಿಪಡಿಸದೇ ಇದ್ದರೆ ಇದರ ತಾಪ ಶಾಪನ ಈ ಸರ್ಕಾರದ ಭಾಗಿಯಾಗಿರ್ತಕ್ಕಂಥ ಜನಪ್ರತಿನಿಧಿಗಳು ಅನುಭವಿಸ್ತೀರಿ.
Nakshatra TV local news, ಇದು ನಿಮ್ಮದೇ ಧ್ವನಿ.